ಎರಡು ಸಾವಿರದ ಐನೂರ ಅರವತ್ತೆಂಟನೇ ವೈಶಾಖ ಬುದ್ಧ ಪೂರ್ಣಿಮೆ ಆಚರಿಸಲು ಬೌದ್ಧ ರಾಷ್ಟ್ರಗಳು ಹಾಗೂ ವಿಶ್ವದ ಬೌದ್ಧರು ಸಕಲ ಸಿದ್ಧತೆ ಮಾಡಿಕೊಳ್ಳುತ್ತಿದ್ದಾರೆ. ಮೇ ತಿಂಗಳ ದಿನಾಂಕ ಹದಿನೇಳು ಎರಡು ಸಾವಿರದ ಇಪ್ಪತ್ತ ನಾಲ್ಕರಿಂದ ಮೇ ತಿಂಗಳ ಇಪ್ಪತ್ತ ಮೂರು ಎರಡು ಸಾವಿರದ ಇಪ್ಪತ್ತ ನಾಲ್ಕರವರೆಗೆ ಏಳು ದಿನಗಳು ಬೋಧಿ ಸಪ್ತಾಹ ದಿನಗಳಾಗಿ ಆಚರಿಸುತ್ತಾರೆ. ಭಗವಾನ್ ಸಿದ್ಧಾರ್ಥ ಗೌತಮ ಬುದ್ಧರು ಆರು ವರ್ಷಗಳ ಕಠಿಣ ಧ್ಯಾನ, ಸಂಶೋಧನೆ, ಅನ್ವೇಷಣೆಯಿಂದ ಮಾನವನ ಬದುಕಿನ ಎರಡು ವೈರುಧ್ಯಗಳಿಗೆ ಮಧ್ಯಮ ಮಾರ್ಗವನ್ನು ಕಂಡುಹಿಡಿದ ದಿನಗಳಾಗಿವೆ. ಭಗವಾನ್ ಬುದ್ಧರ ಹುಟ್ಟು, ಜ್ಞಾನೋದಯ ಹಾಗೂ ಪರಿನಿಬ್ಬಾಣದ ದಿನವನ್ನು ಆಚರಿಸುವ ಹಬ್ಬವೇ ವೈಶಾಖ ಬುದ್ಧ ಪೂರ್ಣಿಮೆ. ದಿನಾಂಕ ಇಪ್ಪತ್ತ್ಮೂರು ಐದು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಎರಡು ಸಾವಿರದ ಐನೂರ ಅರವತ್ತೆಂಟನೇ ವೈಶಾಖ ಬುದ್ಧ ಪೂರ್ಣಿಮೆಯನ್ನು ಆಯಾ ದೇಶದ ಭೌಗೋಳಿಕ ಹಿನ್ನೆಲೆಗೆ ತಕ್ಕಂತೆ ಸಡಗರ ಸಂಭ್ರಮದಿಂದ ಈ ಹಬ್ಬವನ್ನು ಆಚರಿಸುತ್ತಾರೆ. ಶೀಲ, ಸಮಾಧಿ, ಪ್ರಜ್ಞೆಯ ನೈಸರ್ಗಿಕವಾದ ಹಬ್ಬವೇ ಬುದ್ಧ ಪೂರ್ಣಿಮಾ.